ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಸ್ಥಳಗಳ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳುವ. ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಭಾರತವು ತನ್ನ ವೈವಿಧ್ಯಮಯ ಭೂದೃಶ್ಯಗಳು ಮತ್ತು ಹವಾಮಾನ ವೈಪರೀತ್ಯಗಳಿಗೆ ಹೆಸರುವಾಸಿಯಾಗಿದೆ. ಹಿಮಭರಿತ ವಾತಾವರಣದಿಂದ ಹಿಡಿದು ಸುಡುವ ಬಿಸಿಲಿನವರೆಗೂ ಕೂಡ ಎಲ್ಲ ರೀತಿಯ ಹವಾಮಾನವಿರುವಂತಹ ಸ್ಥಳಗಳು ಕೂಡ ಇಲ್ಲಿದೆ. ಹಾಗೆ ಭಾರತದ ಕೆಲವು ಸ್ಥಳಗಳಲ್ಲಿ ಎಡೆಬಿಡದೆ ಧಾರಾಕಾರವಾಗಿ ಮಳೆ ಸುರಿಯುವಂತಹ ಪ್ರದೇಶಗಳು ಕೂಡ ಇದೆ. ಅವುಗಳು ಹೀಗಿದೆ. ಮೌನ್ಸಿನ್ರಾಮ್ ಈ ಪ್ರದೇಶವು ಮೇಘಾಲಯ ರಾಜ್ಯದಲ್ಲಿದೆ. ಇದು ಭೂಮಿಯ ಮೇಲಿನ ಅತ್ಯಂತ ತೇವವಾದ ಸ್ಥಳವಾಗಿದೆ. ಇಲ್ಲಿ ಹನ್ನೊಂದು ಸಾವಿರದ ಎಂಟುನೂರ ಎಪ್ಪತ್ತೆರಡು ಮಿಲಿಮೀಟರ್ ದಾಖಲೆಯ ಮಳೆಯಾಗಿದೆ. ಚಿರಾಪುಂಜಿ ಇದು ಮೇಘಾಲಯದ ಮತ್ತೊಂದು ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ. ಇಲ್ಲಿ ಹನ್ನೊಂದು ಸಾವಿರದ ಆರುನೂರ ಹತ್ತೊಂಬತ್ತು ಮಿಲಿಮೀಟರಿನಷ್ಟು ಮಳೆಯಾಗಿತ್ತು. ಆಗುಂಬೆ, ನಮ್ಮ ಕರ್ನಾಟಕದ ಆಗುಂಬೆ ಸಹ ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ. ಇಲ್ಲಿ ಸುಮಾರು ಏಳು ಸಾವಿರದ ಆರುನೂರ ತೊಂಬತ್ತೊಂದು ಮಿಲಿಮೀಟರಿನಷ್ಟು ಮಳೆಯಾಗಿತ್ತು. ಮಹಾಬಲೇಶ್ವರ ಮಹಾರಾಷ್ಟ್ರ ರಾಜ್ಯದ ಅತ್ಯಂತ ಜನಪ್ರಿಯ ಪ್ರವಾಸಿ ತಾಣ ಈ ಮಹಾಬಲೇಶ್ವರ. ಇದು ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ. ಇಲ್ಲಿ ಐದು ಸಾವಿರದ ಆರುನೂರ ಹದಿನೆಂಟು ಮಿಲಿಮೀಟರಿನಷ್ಟು ಮಳೆಯಾಗುತ್ತೆ. ಅಂಬೋಲಿ ಮಹಾರಾಷ್ಟ್ರದ ಮತ್ತೊಂದು ಹೆಚ್ಚು ಮಳೆ ಬೀಳುವ ಪ್ರದೇಶ ಇದಾಗಿದೆ. ಏಳು ಸಾವಿರದ ಐನೂರು ಮಿಲಿಮೀಟರ್ ಮಳೆಯಾಗುತ್ತೆ. ಪಾಸಿಘಾಟ್ ಇದು ಅರುಣಾಚಲ ಪ್ರದೇಶದಲ್ಲಿ ಇದೆ. ಇಲ್ಲಿ ವಾರ್ಷಿಕ ಸುಮಾರು ನಾಲ್ಕು ಸಾವಿರದ ಮುನ್ನೂರ ಎಂಬತ್ತೆಂಟು ಮಿಲಿಮೀಟರಿನಷ್ಟು ಮಳೆಯಾಗುತ್ತೆ. ಸಿಕ್ಕಿಂ ರಾಜ್ಯದ ರಾಜಧಾನಿ ಗ್ಯಾಂಗ್ಟಾಕ್ ಇಲ್ಲಿ ಸುಮಾರು ಮೂರು ಸಾವಿರದ ಏಳ್ನೂರ ಮೂವತ್ತೇಳು ಮಿಲಿಮೀಟರ್ ಮಳೆ ಬೀಳುತ್ತೆ. ನೆರಿಯಮಂಗಲಂ ಕೇರಳದ ನೆರಿಯಮಂಗಲಂನಲ್ಲಿ ಸುಮಾರು ಆರು ಸಾವಿರ ಮಿಲಿಮೀಟರಿನಷ್ಟು ಮಳೆಯಾಗುತ್ತೆ. ಇದು ಪೆರ್ನಾಕುಲಂ ಜಿಲ್ಲೆಯ ಪೆರಿಯಾರ್ ನದಿಯ ದಡದಲ್ಲಿರುವ ಒಂದು ಗ್ರಾಮ. ಸಿತಾರ್ಗಂಜ್ ಇದು ಉತ್ತರಾಖಂಡದ ಒಂದು ಪಟ್ಟಣವಾಗಿದೆ. ಎರಡು ಸಾವಿರ ಮಿಲಿಮೀಟರಿನಷ್ಟು ಮಳೆಯಾಗುತ್ತೆ. ಕಲ್ಲರ್ ಇದು ತಮಿಳುನಾಡಿನ ಕೊಯಮತ್ತೂರು ಜಿಲ್ಲೆಯಲ್ಲಿರುವ ಒಂದು ಕುಗ್ರಾಮವಾಗಿದೆ. ಇಲ್ಲಿ ಸುಮಾರು ಐದು ಸಾವಿರ ಮಿಲಿಮೀಟರಿನಷ್ಟು ಮಳೆಯಾಗುತ್ತೆ. ಮಾಥರನ್ ಮಹಾರಾಷ್ಟ್ರದ ಈ ಪ್ರದೇಶವು ಸುಮಾರು ಆರು ಸಾವಿರದ ಐನೂರು ಮಿಲಿಮೀಟರಿನಷ್ಟು ಮಳೆಯಾಗುತ್ತೆ. ಹರ್ನೈ ಹರ್ನೈಯು ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯಲ್ಲಿದೆ. ಇಲ್ಲಿ ಸುಮಾರು ಮೂರು ಸಾವಿರ ಮಿಲಿಮೀಟರಿನಷ್ಟು ಮಳೆಯಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.